ನನ್ನ ಮಗಳಿಗೆ 11 ವರ್ಷ 12 ವರ್ಷ ಮಗು, ಆ ಮಗುಗೆಲ್ಲ ಹೊಡೆದಿದ್ದಾರೆ, ಕೆಟ್ಟ ಕೆಟ್ಟ ಮಾತೆಲ್ಲ ಬೈದಿದ್ದಾರೆ. ಅವ್ರು 23 ಜನ 20 ಜನನ ಇದ್ದಾರೆ, ಎಲ್ಲ ಗ್ಯಾಂಗು. ನಾವಿರೋದು ಒಬ್ರು ಇಬ್ರು. ನಮ್ಮ ಪರಿಸ್ಥಿತಿ ಏನಾಗ್ಬೇಕು? ನೀನ್ ಅವ್ರ ಹೆಂಡತಿನೇ ಅಲ್ಲ, ನಿಮ್ಗೆ ಏನ್ ಅಧಿಕಾರ ಇದೆ, ನೀನ್ ಆ ಜಮೀನ್ಗೆ ಹೋಗ್ಬೇಡ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದು ಆಗಿಲ್ಲ ಅಂತಂದ್ರೆ ನಾನೇನಾದ್ರೂ ತಗೊಂಡು ಹೊರಟೋಗ್ತೀನಿ ಅಷ್ಟೇ ಸರ್. ನಾವು ನನ್ನ ಗಂಡನೂ ಹಾಗೆ ಸಾಯಿಸಿದ್ದಾರೆ, ಇನ್ನು ನಮ್ಮನ್ನು ಹಾಗೆ ಸಾಯಿಸ್ತಾರೆ ಇವರು. 4ನೇ ತಿಂಗಳಲ್ಲಿ ನಡೀತಾ ಇದೆ, ಆವಾಗಿಂದನೂ ನಡೀತಾ ಇದೆ.
ಅವಾಗಿಂದನೂ.
ನಮ್ಮ ಜಮೀನ್ ನಾವು ಹೋದ್ರೆ ನಮ್ಮ ಮೇಲೆ ಗಲಾಟೆಗೆ ಬರೋದು, ನಮಗೆಲ್ಲ ಹೊಡೆಯೋದು. ಮತ್ತೆ ನಾವು ಕಂಪ್ಲೇಂಟ್ ಕೊಟ್ಟರೆ ನಮ್ಮ ಕಂಪ್ಲೇಂಟ್ ಬಗ್ಗೆ ಅವ್ರೇನು ಇದು ಮಾಡ್ತಾ ಇಲ್ಲ, ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಯಾರು, ಯಾವ police?
SI Arjun Gowda, sub inspector Arjun Gowda, circle inspector ಅವ್ರು ಕೇಳ್ತಾರೆ, ನಿನ್ನ ಹೆಂಡ್ತಿನೇ ಅಲ್ಲ ಅಂತ ಹೇಳ್ತಾರೆ. ಮತ್ತೆ ಬಂದು ನಿನ್ಗೆ ರಿಜಿಸ್ಟರ್ ಮ್ಯಾರೇಜ್ ಆಗಿದೆಯಾ ಅಂತ ಕೇಳ್ತಾರೆ. ಈ ಕಾನೂನು ಯಾವಾಗಿಂದ ಬಂದಿದೆ ಸರ್? ಯಾವಾಗಿಂದ ಬಂದಿದೆ?
ಎಲ್ಲಾಗಿತ್ತು ಮದುವೆ ನಿಮ್ದು?
ನೀನ್ ನನ್ನ ಗಂಡನ ಆಸ್ತಿ, ನನ್ನ ಜಮೀನು ನೀನು ಹೋಗ್ಬೇಡ ಅಂತ ಹೇಳೋದಕ್ಕೆ ಏನ್ ಅಧಿಕಾರ ಇದೆ? ಅಲ್ಲ, ಕಾನೂನು ಪ್ರಕಾರ ಅವರು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಅದು ಕೇಳೋ ಅವಶ್ಯಕತೆ ಏನಿದೆ? ಇವ್ರು ಹೇಳ್ತಾರೆ ನಿನ್ಗೊಂದು ಎಕರೆ ಬರುತ್ತೆ, ನಿನ್ಗೆ ನಾನು ಮಾಡ್ಕೊಡ್ತೀನಿ, ತಹಸೀಲ್ದಾರ್ ಹತ್ರ ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಸಬ್ ಇನ್ಸ್ಪೆಕ್ಟ್ರು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಾ, ಇಲ್ಲಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರಾ? ನನ್ಗೆ ಅರ್ಥ ಆಗ್ತಾ ಇಲ್ಲ. ನನ್ಗೆ ಒಂದ್ ಎಕರೆನೇ ಬರುತ್ತೆ ಅಂತ ಅರ್ಜುನ್ ಸಬ್ ಇನ್ಸ್ಪೆಕ್ಟರ್ಗೆ ಹೆಂಗ್ ಗೊತ್ತಾಗುತ್ತೆ ಹೇಳಿ ಸರ್? ಅವ್ರೇನ್ ಸರ್ವೆ ಮಾಡಿದಾರ ನನ್ನ ಜಮೀನು ಎಷ್ಟು ಬರುತ್ತೆ ಅಂತ? ಪ್ರತಿ ಸಲ ನಾನು ಕಂಪ್ಲೇಂಟ್ ಇಟ್ಕೊಂಡು ಹೋದ್ರೆ ನನ್ಗೆ ಬರೋದು ರಿಸಲ್ಟು, ನನ್ನ ಜಮೀನು ನಿನ್ಗೊಂದು ಎಕರೆ ಬರುತ್ತೆ, ನೀನ್ ಮಾಡ್ಕೋ, ನಿನ್ಗೊಂದ್ ಎಕರೆ ಜಮೀನು ಬರುತ್ತಮ್ಮ, ನೀನ್ ಮಾಡ್ಕೋ. ನಾನು ಕೇಳಿಲ್ಲ ಸರ್ ಇವ್ರಿಗೆ ನನ್ನ ಜಮೀನು ನಾನು ಮಾಡ್ಕೋಬೇಕು ಅಂತ. ನನ್ನ ಗಂಡನ ಹೆಸ್ರಲ್ಲಿ ಐತೆ, ಇರ್ಲಿ ಬಿಡಿ, ನನ್ಗೇನು ತೊಂದರೆ ಇಲ್ಲ. ಇವ್ರು ಪದೇ ಪದೇ ನನ್ಗೆ ಆ ಥರನೇ ಹಿಂಸೆ. ನಾನು ಕಂಪ್ಲೇಂಟ್ ಎತ್ತಿ ಮೂಲೆಗೆ ಬಿಸಾಕಿರ್ತಾರೆ. ನನ್ನ ಕಂಪ್ಲೇಂಟ್ ಬಗ್ಗೆ ಯಾವುದೇನೂ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಈಗ ನನ್ಗೆ ಹೊಡೆದಿದ್ದಾರೆ, ನನ್ನ ಮಕ್ಳಿಗೆ ಹೊಡೆದಿದ್ದಾರೆ, ಮೊನ್ನೆ ರಾತ್ರಿ ನನ್ನ ತಾಯಿಗೆ ಹೊಡೆದಿದ್ದಾರೆ ಬಂದು. ನಾನು ಕಂಪ್ಲೇಂಟ್ ಕೊಟ್ಟಿದ್ದೀವಿ, 112 ಕಾಲ್ ಮಾಡಿದ್ದೀವಿ, ಏನೇ ಮಾಡಿದ್ರು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ ಸರ್. ಯಾವುದೇ ನ್ಯಾಯನೂ ನಮ್ಗೆ ಸಿಗ್ತಾ ಇಲ್ಲ. ಕಾನೂನು ಪ್ರಕಾರ ನಮ್ಗೆ ಯಾವುದೇ ನ್ಯಾಯನೂ ಸಿಗ್ತಾ ಇಲ್ಲ ಪೊಲೀಸ್ ಕಡೆಯಿಂದ. ಇನ್ನು ಸುಳ್ಳು ಸುಳ್ಳು FIR ಹಾಕ್ತಾ ಇದ್ದಾರೆ ನಮ್ಮ ಮೇಲೆ. ಹೊಡೆದಿದ್ದಾರೆ ಮತ್ತೆ ಬಂದು ನಮ್ಗೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ ರಾಮಕೃಷ್ಣಾಚಾರಿ ಅವ್ರ ಮಗ ಅವ್ರ ಹೆಂಡತಿ ಬಂದು ಶ್ರೀನಿವಾಸಾಚಾರಿ ನನ್ನ ಮಗಗೆ ಕತ್ತಿಡ್ಕೊಂಡೋಗಿ ಆಚೆ ಹಾಕಿ ಹೊಡೆದಿದ್ದಾರೆ.
ಯಾರು?
ನನ್ನ ಮಗನ್ ರೋಡಲ್ಲಿ ಎತ್ತಿತ್ತಿ ಎತ್ತಿತ್ತಿ ಕುಕ್ಕಿ ಒಬ್ಬ ಹುಡುಗ ಇರೋದು ನನಗೆ 16 ವರ್ಷದ ಮಗು. ಆ ಮಗು ಯಾರು ಹೊಡಿಯೋಕ್ಕಾಗುತ್ತೆ ಸರ್? ತಿರ್ಕೊಂಡು ಹೊಡಿಯೋಕ್ಕಾಗುತ್ತಾ? ಪೊಲೀಸ್ ಅವ್ರ ಸಪೋರ್ಟ್ ಇಂದಾನೆ ನಂಗೆ ಆ ಥರ ತೊಂದರೆ ಕೊಟ್ಟಿದ್ದಾರೆ. ಮತ್ತೆ ನನಗೆ ತಲೆ ಕೂದಲಿಡ್ಕೊಂಡು ಗಿರ್ರಂತ ತಿರ್ಸಿ ನನ್ಗೆ ಹೊಡೆದಿದ್ದಾರೆ. ಪೊಲೀಸ್ ಕಂಪ್ಲೇಂಟ್ ನಾನು ಕೊಟ್ಟಿದ್ದೀನಿ. ಯಾವ ಅವ್ರ ಅಸ್ಸ ಇಲ್ಲಿ ಬಂದು ಮನೆ ಹತ್ರ ಕೂಡ ನೋಡಿಲ್ಲ. ನನ್ನ ಮನೆಗೆ ಬೀಗ ಹೊಡೆದಿದ್ದಾರೆ. ನನ್ನ ಮನೆಯಲ್ಲಿರೋ ಒಡವೆಗಳೆಲ್ಲ ಎತ್ಕೊಂಡು ಹೋಗಿದ್ದಾರೆ, ಸಾಮಾನು ದುಡ್ಡೆಲ್ಲ ಎತ್ಕೊಂಡು ಹೋಗಿದ್ದಾರೆ. ಕಂಪ್ಲೇಂಟ್ ಕೊಟ್ಟಿದ್ರೆ 3ನೇ ತಾರೀಕು ಕೊಟ್ಟಿರೋದು, 11ನೇ ತಿಂಗಳು 3ನೇ ತಾರೀಕು, ಇದುವರೆಗೂ ಕಂಪ್ಲೇಂಟ್ ಬಗ್ಗೆ ಯಾವುದೇ ವಿಚಾರಣೆನೂ ಇಲ್ಲ. ನಾವ್ ಹೆಂಗ್ ಬದುಕ್ಬೇಕು ಸರ್? ಒಬ್ಬ ಹೆಂಗ್ಸಿರೋದು ಯಾವ ರೀತಿ ಬದುಕ್ಬೇಕು ಹೇಳಿ ಸರ್? ನನ್ನ ಮಗಳಿಗೆ 11 ವರ್ಷ 12 ವರ್ಷ ಮಗು, ಆ ಮಗುಗೆಲ್ಲ ಹೊಡೆದಿದ್ದಾರೆ, ಕೆಟ್ಟ ಕೆಟ್ಟ ಮಾತೆಲ್ಲ ಬೈದಿದ್ದಾರೆ.
ನೀವು
ಅವ್ರು 23 ಜನ 20 ಜನನ ಇದ್ದಾರೆ, ಎಲ್ಲ ಗ್ಯಾಂಗು. ನಾವಿರೋದು ಒಬ್ರು ಇಬ್ರು. ನಮ್ಮ ಪರಿಸ್ಥಿತಿ ಏನಾಗ್ಬೇಕು? ಪೊಲೀಸು ಅವ್ರಿಗೆ ಸಪೋರ್ಟು, ಅವ್ರ ಗುಂಪುನೂ ಇದೆ, ದುಡ್ಡು ಐತೆ ಅವ್ರ ಹತ್ರ, ನಮ್ಮ ಹತ್ರ ಏನೂ ಇಲ್ಲ. ನಾವು ಬಡವರು, ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನಾವಿವಾಗ ಏನ್ ಮಾಡ್ಬೇಕು ಹೇಳಿ ಸರ್? ನನ್ನ ಆ ಮಗು ಆದ್ರೆ ನಾನು ಬಿಟ್ಟು ಹೋಗ್ತಾ ಇಲ್ಲ ಸರ್. 3 ತಿಂಗಳಿಂದ ಮಗು ಸ್ಕೂಲ್ ಇಲ್ಲ, 12 ವರ್ಷ ಮಗು, ಆ ಮಗು ಭವಿಷ್ಯತ್ತೆ ಹಾಳಾಗ್ತಾ ಇದೆ ಸರ್. ನಮ್ಮ ಪರಿಸ್ಥಿತಿ ಏನಾಗ್ಬೇಕು ಹೇಳಿ ಸರ್? ಮಗಗೆ ಇವಾಗ ಕತ್ತೂತ್ಕೊಂಡಿದೆ, ಅವ್ರು ಹೊಡೆದಿರೋದು ಎದೆ ನೋಗ, ಅದು ಹಾಸ್ಪಿಟ್ಲ್ಗೆ ಹೋಗಿ ಅಡ್ಮಿಟ್ ಎಲ್ಲ ಮಾಡ್ಕೊಂಡು ಬಂದಿದ್ದೀವಿ. ಆದ್ರೂ ನಮ್ ನ್ಯಾಯ ಸಿಗ್ತಾ ಇಲ್ಲ ಸರ್. ನೋಡಿ ಸರ್, ಒಬ್ರು ರಾಮಕೃಷ್ಣಾಚಾರಿ ಒಬ್ರು, ಅವ್ರ ಅಣ್ಣ ತಮ್ಮಂದಿರು ರಾಮಕೃಷ್ಣಾಚಾರಿ ಅಂತ ಒಬ್ರು, ಅವ್ರ ಮಗ, ಅವ್ರ ಹೆಂಡತಿ, 3 ಜನ, ಧನುಷ್ ಅಂತ ಒಬ್ನು, ಗೌರಮ್ಮ ಅಂತ ಒಬ್ಳು, ಶೇಷಾದ್ರಿ ಅಂತ ಶ್ರೀನಿವಾಸಾಚಾರಿ. ನನ್ನ ತಮ್ಮಗೆ ಬಂದು ಅವನು ಗನ್ ಹಿಡ್ಕೊಂಡು ಬರ್ತಾನೆ ಸರ್, ರಾಮಕೃಷ್ಣಾಚಾರಿ ಮಗ ಅಂತ ಅವನು. ಅವನ ಹತ್ರ ಗನ್ನಿದೆ, 3-4 ಸರಿ ಎತ್ಕೊಂಡು ಬಂದು ನನ್ನ ಮಗನ್ಗೆ ಗನ್ನಲ್ಲೇ ಹೊಡೆದಿದ್ದಾನೆ. ನಮ್ಮ ಮೇಲೆ ನಮ್ಗೆ ಶೂಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾನೆ. ಏನೋ ಅವ್ರು ನಡೀತದೆ ಅಂತಂದ್ಬಿಟ್ಟು ಎಲ್ಲ ಗುಂಪಿದೆ ಅಂತಂದ್ಬಿಟ್ಟು ನಮ್ಗೆ ಕೊಡ್ಬಾರ್ದಂತ ಹಿಂಸೆ ಕೊಡ್ತಾ ಇದ್ದಾರೆ ಸರ್. ನಾನು ಒಬ್ಬ ಹೆಂಗ್ಸಿರೋದು, ನಾವು ನಮ್ಮ ಕಷ್ಟಕ್ಕೆ ನಾವೆಲ್ಲಾದ್ರೂ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ನಮ್ಗೆ ಸೂಳೆ ಅಂತ ಪಟ್ಟ ಕಟ್ಟಿದ್ದಾರೆ.
ನ್ಯಾಯ.
ಕಾನೂನು ನನ್ಗೆ ನನ್ ನ್ಯಾಯ ಕೊಡಿಸ್ತಾ ಇಲ್ಲ ಸರ್. ಕಾನೂನು ಎಲ್ಲಿದೆ? ಕಾನೂನು ಹೇಳಿ ಅಲ್ಲ, ಎಲ್ಲಿದೆ ಸರ್ ಕಾನೂನು? ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಹೋಗಿ 3 ತಿಂಗಳಿಂದ ನಾನು ಅಳ್ತಾ ಇದ್ದೆ, ನನ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಹೇಳಿ ಸರ್? ಇಬ್ಬರು ಮಕ್ಕಳನ್ನ ಹಾಕೊಂಡು ನನ್ನ ಮಗನಿಗೆ ಎದೆ ನೋವು ಬಂದು ನಾನು ಆಪರೇಷನ್ ಅಂತ ನಾನು ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದೀನಿ.
ಅಲ್ಲಿಂದ ರಿವರ್ಸ್ ಕರ್ಕೊಂಡು ಬಂದು ನನ್ನ ಕೈಯಿಂದ FIR ಮೇಲೆ ಸುಳ್ಳು FIR ಹಾಕಿ ನನ್ನ ಕೈಯಿಂದ ಸೈನ್ ಮಾಡಿಸ್ಕೊಂಡಿದ್ದಾರೆ ಪೊಲೀಸವರು. ನಾನು ನನ್ನ ಕಷ್ಟಕ್ಕೆ ನನ್ನ ತೊಂದರೆ ಆಗ್ತಾ ಇದೆ ಅಂತ ನಾನು ಕಂಪ್ಲೇಂಟ್ ಕೊಟ್ರೆ ಅವ್ರಿಗೆ ಅನುಕೂಲವಾಗಿ ಮಾಡಿಕೊಡ್ತಾರೆ, ನನ್ನ ಆಪೋಸಿಟ್ ಅವ್ರಿಗೆ ಅನುಕೂಲವಾಗಿ ಮಾಡಿಕೊಟ್ಟು ಮತ್ತೆ ನನ್ನನ್ನೇ ಬೆದರಿಸ್ತಾರೆ ಪೊಲೀಸ್ ಸ್ಟೇಷನಲ್ಲಿ. ನೀನು ಅವ್ರ ಹೆಂಡತಿನೇ ಅಲ್ಲ, ನಿಮ್ಗೆ ಏನ್ ಅಧಿಕಾರ ಇದೆ, ನೀನು ಜಮೀನ್ಗೆ ಹೋಗ್ಬೇಡ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾರೆ. ಮತ್ತೆ ಇವ್ರು ಬಂದು ಈ ನಮ್ಮ ಯಜಮಾನ್ರ ಜೊತೆ ನಿಂತಿರೋರು ಅವ್ರ ಅಣ್ಣ ತಮ್ಮಂದಿರು ಬಂದು ನನಗೆಲ್ಲ ಕೆಟ್ಟ ಕೆಟ್ಟದಾಗೆಲ್ಲ ಬೈಯೋದು, ಕೆಟ್ಟ ಕೆಟ್ಟ ಮಾತೆಲ್ಲ ಮಾತಾಡೋದು, ನನ್ಗೆ ಸಪೋರ್ಟ್ ಮಾಡೋದಕ್ಕೆ ನಮ್ಮ ತಾಯಿ ಬಂದಿದ್ರೆ ನಮ್ಮ ತಾಯಿಗೆಲ್ಲ ಕೆಟ್ಟ ಕೆಟ್ಟ ಮಾತೆಲ್ಲ ಬೈದು ಅವ್ರಿಗೆಲ್ಲ ಹೊಡೆದು ಎಲ್ಲ ಈಗ ಕೊಡಬಾರ್ದಂತ ಹಿಂಸೆ ಕೊಡ್ತಾ ಇದ್ದಾರೆ ಸರ್ ನಮ್ಗೆ ಈಗಾಗ್ಲೇ.
ನಾನೆಲ್ಲಾನು ಮೆಟ್ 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 ಮೇಲೆ ಹತ್ತುತ್ತಾ ಹೋಗ್ತಾ ಇದ್ದೀನಿ, ನಾನೇನ್ ಕೆಳಗಡೆ ಏನ್ ಬೀಳ್ತಾ ಇಲ್ಲ, ಪ್ರತಿ ಹಂತನೂ ಹೋಗ್ತೀನಿ ಸರ್. ನನ್ಗೆ ಎಷ್ಟೋರ್ಗು ನಾನು ಹೋರಾಟ ಮಾಡ್ತೀನೋ ಅಷ್ಟೋರ್ಗು ಹೋರಾಟ ಮಾಡ್ತೀನಿ ನಾನು. ಅದು ಆಗಿಲ್ಲ ಅಂತಂದ್ರೆ ನಾನೇನಾದ್ರೂ ತಗೊಂಡು ಹೊರಟೋಗ್ತೀನಿ ಅಷ್ಟೇ ಸರ್. ನಾವು ನನ್ನ ಗಂಡನೂ ಹಾಗೆ ಸಾಯಿಸಿದ್ದಾರೆ, ಇನ್ನು ನಮ್ಮನ್ನು ಹಾಗೆ ಸಾಯಿಸ್ತಾರೆ ಇವರು.